ಸ್ನೇಹಿತರೆ ನಮಸ್ಕಾರ. ನಮ್ಮ ಕರ್ನಾಟಕದ ಜನತೆ ಬಿಗ್ ಬಾಸಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಯಾಕಂದರೆ ಬೇರೆ ವಿಚಾರಗಳು ಯಾರೂ ನೋಡ್ತಾ ಇಲ್ಲ. ದುರ್ದೈವ ಇದು, ನಮ್ಮ ಕರ್ನಾಟಕದ ಒಂದು ದುರ್ದೈವ ಇದು. ಅಷ್ಟೊಂದು ಸೀರಿಯಸ್ ಆಗಿ ಜೈನ ಇದು ಇದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಒಂದು ಮುಳುಗೋಗ್ಬಿಟ್ಟಿದ್ದಾರೆ. ಅದಕ್ಕೊಂದು ಅರ್ಥ ಇಲ್ಲ, ಮಣ್ಣಿಲ್ಲ, ಮಣ್ಣಂಗಟ್ಟಿ ಇಲ್ಲ. ಯಾವ್ಯಾವ ಕೆಲಸಕ್ಕೆ ಬರ್ದನೆಲ್ಲ ಕರ್ಕೊಂಡೋಗಿ ಏನೇನೋ ಮಾಡಿ ತಿರ್ಕಸೋಕೆ ಮಾಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ಜನಗಳು ಏನು ಮಾಡ್ತಾ ಇದ್ದಾರೆ ನೋಡಿ. ಇವತ್ತೆಷ್ಟು ಅನ್ಯಾಯ ಆಗ್ತಾಯಿದೆ, ಮೋಸ ಆಗ್ತಾಯಿದೆ, ಯಾರೂ ಕೇಳ್ತಾ ಇಲ್ಲ, ಯಾರಿಗೂ ಬೇಕಾಗಿಲ್ಲ ಅದು. ನೋಡಿ, ಸೋಮವಾರ ಇಪ್ಪತ್ನಾಲ್ಕನೇ ತಾರೀಕು ಹನ್ನೊಂದನೇ ತಿಂಗಳು, ಇದೇ ತಿಂಗಳು ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಜಯನಗರ ಕಾಂಪ್ಲೆಕ್ಸ್ಗೆ ಬೆಂಕಿ ಹತ್ತಿದೆ. ಯಾರಿಗೂ ಗೊತ್ತಿಲ್ಲ. ಬೆಂಕಿ ಹತ್ತಿ ಅರ್ಧ ಗಂಟೆ ಆದರೂ ಕೂಡ ಪಕ್ಕದಲ್ಲೇ ಅಗ್ನಿಶಾಮಕ ದಳ ಇದೆ ಜಯನಗರದಲ್ಲಿ, ಪಕ್ಕದಲ್ಲೇ ಇದೆ, ಭಾಳ ದೂರ ಇಲ್ಲ, ಒಂದು ಎರಡರಿಂದ ಮೂರು ಕಿಲೋಮೀಟ್ರ್ ಅಷ್ಟೇ. ಅಲ್ಲಿಂದ ಬರೋಕ್ಕೆ ಒಂದು ಅರ್ಧ ಗಂಟೆ ತಗೊಂಡವ್ರೆ, ಬರೋಕ್ಕೆ ಅರ್ಧ ಗಂಟೆ. ಸೋಮವಾರ ಬೆಳಗ್ಗೆ ಒಂಬತ್ತು ಐವತ್ತಕ್ಕೆ ಫೋನ್ ಮಾಡಿದರೆ ಬಂದಿರೋದು ಹತ್ತುವರೆಗೆ. ಸುಮಾರು ಒಂದು ಮೂರು ನಾಲ್ಕು ಬಂದು ಬೆಂಕಿ ನಂದಿಸಿದ್ದಾರೆ. ಯಾರಿಗೂ ಏನೂ ಅನಾಹುತ ಆಗಿಲ್ಲ. ಬಿ ಬಿ ಎಂ ಪಿ ಕಚೇರಿಗೆ ಬೆಂಕಿ ಹತ್ತಿದೆ. ಇಲ್ಲಿ ಬಹಳ ಅನಧಿಕೃತವಾಗಿ ಅಂಗಡಿಗಳು ಇದ್ದಾವೆ, ಅನಧಿಕೃತವಾಗಿ ವ್ಯಾಪಾರ ನಡೀತಾ ಇದೆ, ವ್ಯವಹಾರ ನಡೀತಾ ಇದೆ. ಬಿ ಬಿ ಎಂ ಪಿ ಅಧಿಕಾರಿಗಳು ಏನು ಬೇಕಪ್ಪ ಅಂದರೆ ಬರೀ ದುಡ್ಡು ಬೇಕು, ಬರೀ ದುಡ್ಡು. ದುಡ್ಡು ಕೊಟ್ಟರೆ ಬಿ ಬಿ ಎಂ ಪಿ ಅದು ಏನು ಕಾಂಪ್ಲೆಕ್ಸಲ್ಲಿ ಮಾರಿಬಿಟ್ಟು ಬೇಕಾದ್ರೆ ಹೋಗ್ಬಿಡ್ತಾರೆ. ಅಂಥ ಅಧಿಕಾರಿಗಳು ಕೂಡ ಅಲ್ಲಿದ್ದಾರೆ. ಎಷ್ಟು ಅನಾಹುತ, ಎಷ್ಟು ಇದಾಗ್ತಾ ಇದೆ ದಿನ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಯಾಕಂದರೆ ಅಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರುಗಳು ಕೂಡ ಸಂಸದರು ಅಷ್ಟೇ. ಸಂಸದರು ಇದುವರೆಗೂ ಬಂದಿಲ್ಲ. ಶಾಸಕರು ಬರ್ತಾರೆ, ಅವ್ರ ಪಾಪ ಅದು ಇದು ಮಾಡಿಬಿಟ್ಟು ಹೋಯ್ತಾರೆ. ಸಂಸದರಂತೂ ತಲೆನೇ ಹಾಕಿಲ್ಲ ಆ ಕಡೆಗೆ, ಸುಮ್ಮನೆ ಮಾತಾಡ್ತಾರೆ, ತಲೆಯೆಲ್ಲ ಏನು ಮಾಡೋಕ್ಕಾಗಲ್ಲ. ನಮ್ಮ ಜನಗಳು ಕೂಡ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಮುಳುಗೋಗಿದ್ದಾರೆ, ಇಂಥವು ನೋಡೋದಿಲ್ಲ. ನೋಡಿ ಸ್ವಲ್ಪ ದಯವಿಟ್ಟು ವಿಡಿಯೋ ಬರ್ತಾ ಇದೆ ನೋಡಿ, ಅಲ್ಲಿ ಏನಾಗಿದೆ, ಏನು ಅನಾಹುತ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ.
ನೋಡಿ ಸ್ನೇಹಿತರೆ, ಇದು Jayanagar B D A complex, shopping complex, ವಾಣಿಜ್ಯ ಸಂಕೀರ್ಣ. ಇದು ಭಾಳ ಅದ್ಭುತವಾದ ಇದು ಒಂದು ಜಾಗ. ಇದು ನಮ್ಮ ಇಡೀ ಕರ್ನಾಟಕದಲ್ಲಿ, ಇಡೀ ಭಾರತ ದೇಶದಲ್ಲೇ ಒಂದು ಏಷ್ಯಾ ಖಂಡದಲ್ಲಿ ಇದು ಒಂದು ಭಾಳ ಹೆಸರುವಾಸಿ. ಇದು ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಹಿಂದಿನ ಸರಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎರಡು ಸಾವಿರದ ಹದಿನೇಳರಲ್ಲಿ ಇದಕ್ಕೆ ಬೆಂಕಿ ಬಿದ್ದಿತ್ತು. ಎರಡು ಸಾವಿರದ ಹದಿನೇಳರಲ್ಲಿ ಆವಾಗೂ ಕೂಡ ಬೆಂಕಿ ಬಿದ್ದಿತ್ತು. ಈಗ ಕೂಡ ಮೊನ್ನೆ ಸೋಮವಾರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನೋಡಿ, ಮೊದಲನೇ ಮಹಡಿ, ಎರಡನೇ ಮಹಡಿಲಿ ಬೆಂಕಿ ಬಿದ್ದಿದೆ. ಈ ಕಾಂಪ್ಲೆಕ್ಸನ್ನು ನಿರ್ವಹಣೆ ಮಾಡ್ತಾ ಇರೋರು ನಾವೇನು ಸೇಫ್ಟಿ ನೋಡ್ಕೊಂತೀವಿ ಅದೆಲ್ಲ ಇಲ್ಲ. ಎಲ್ಲ ನೋಡಿ ಈ ಕಾಂಪ್ಲೆಕ್ಸಲ್ಲಿ ಎಷ್ಟು ಕುಲಗೆಟ್ಟು ಹೋಗಿದೆಯಾ ಅಂದ್ರೆ ನಿಜವಾಗ್ಲೂ ಇಷ್ಟು ಒಂದು ಅಂದ ಚಂದವಾದ ಬೆಂಗಳೂರು ನಗರದಲ್ಲಿ ಇಷ್ಟೊಂದು ಅದ್ಭುತವಾದ ಒಂದು ಏನು ಬೆಂಗಳೂರು ನಗರ ಮಧ್ಯಭಾಗದಲ್ಲಿ ಇಷ್ಟೊಂದು ಸುಸಜ್ಜಿತವಾದ ಈ ಸುಂದರವಾದ ಕಟ್ಟಡದಲ್ಲಿ ಈ ರೀತಿ ಇದು ನಿರ್ವಹಣೆ ಮಾಡೋರು ಬೇಜವಾಬ್ದಾರಿತನದಿಂದ ಇವತ್ತು ಇದಕ್ಕೆ ಬೆಂಕಿ ಬಿದ್ದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸರಿಯಾಗಿ ಇದನ್ನು ಮೇಂಟೈನ್ ಮಾಡಿದರೆ ಈ ರೀತಿ ಅನಾಹುತಗಳು ಆಗೋದಿಲ್ಲ. ಯಾಕಂದರೆ ಹೇಳೋರು ಕೇಳೋರು ಯಾರಿಲ್ಲ. ಇವ್ರ ಯೋಗ್ಯತೆಗೆ ಒಂದೊಂದು ಬಾತ್ರೂಮ್ ಕೂಡ ಅಲ್ಲಿ ಇಲ್ಲ. ಆ ರೀತಿ ಇಟ್ಕೊಂಡವ್ರೆ. ಸರಿಯಾದ ರೀತಿಲಿ ಮೇಂಟೈನ್ ಇಲ್ಲ, ಸ್ವಚ್ಛತೆ ಇಲ್ಲ, ಸ್ವಚ್ಛತೆ ಅಂತೂ ಇಲ್ಲವೇ ಇಲ್ಲ. ಯಾವನು ಹೇಳೋರು ಕೇಳೋರು ಇಲ್ಲ. ಈ ಜ ಇಲ್ಲಿ ಶಾಸಕರು ಮತ್ತು ಸಂಸದರು ಇರೋದೇ ವೇಸ್ಟು.
ಅವರು ಗೆಲ್ಲೋದು ಕೂಡ ವೇಸ್ಟು. ಯಾಕಂದರೆ ಯಾವಾಗ ಕಾಟಾಚಾರಕ್ಕೆ ಬರ್ತಾರೆ ಹೋಯ್ತಾರೆ ಅಷ್ಟೇ ಹೊರತು ಈ ನಮ್ಮ ಸಂಸದರು ಎರಡು ಸರಿ ಗೆದ್ದಿದ್ದಾರೆ, ಒಂದೇ ಒಂದು ಸರಿ ಕೂಡ ಈ ಕಡೆ ಬಂದು ಇದು ಏನು ಮಾಡಬೇಕು ಎತ್ ಮಾಡಬೇಕು ಅಂತ ಈ ಕಡೆ ಬಂದು ತಲೆ ಕೆಡಿಸ್ಕೊಂಡಿಲ್ಲ. ಬರೀ ಅವರವರ ಸ್ವಾರ್ಥದ ಜೀವನ ಮಾಡ್ತಾಯಿದಾರೆ ಹೊರತು, ಸ್ವಾರ್ಥಕ್ಕೋಸ್ಕರ ಟೈಮ್ ಪಾಸ್ ಮಾಡ್ತಾಯಿರೋ ಹೊರತು ಈ ಒಂದು ಕಾಂಪ್ಲೆಕ್ಸ್ನ ಈ ಒಂದು ಕಟ್ಟಡ ಜವಾಬ್ದಾರಿ ಯಾರು ತಗೊಳ್ಳಿಲ್ಲ. ಇವತ್ತು ಸರಿಯಾದ ರೀತಿಲಿ ಮೇಂಟೈನ್ ಇಲ್ಲದ ಕಾರಣ ಇವತ್ತು ಬೆಂಕಿ ಬಿದ್ದಿದೆ ಅಂತಂದೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ ನೋಡಿ ಕೆಲವು ಬಟ್ಟೆ ಅಂಗಡಿಯವರು ಇಲ್ಲಿ ಕೆಲವರು ಬಟ್ಟೆ ಅಂಗಡಿ ಮಾಲೀಕರು ಏನು ಮಾಡ್ತಾರೆ, ಬಲ್ಪು ಎಷ್ಟೆಷ್ಟು ಬಲ್ಪ್ ಹಾಕಿರ್ತಾರೆ ಅಂದ್ರೆ ನಿಜವಾಗ್ಲೂ ನಾಲ್ಕು ಬಲ್ಪ್ ಪರ್ಮಿಷನ್ ತಗೊಂಡಿರ್ತಾರೆ ಅಂಗಡಿಗಳಿಗೆ. ನಾಲ್ಕು ಬಲ್ಪ್ ಪರ್ಮಿಷನ್ ತಗೊಂಡು ನಲವತ್ತು ನಲವತ್ತು ಬಲ್ಪು ಅಂಗಡಿ ಅಂಗಡಿಗಳಿಗೆ ಹಾಕಿರ್ತಾರೆ. ಆ ವೈರ್ಗಳು ಸರಿಯಾಗಿ ನೋಡ್ಕೊಂಡಿರಲ್ಲ. ಏನಪ್ಪ ಅಂದರೆ ಆ ಅಂಗಡಿ ಮುಂದೆ ಬಲ್ಪ್ ಉರಿಬೇಕಷ್ಟೇ. ಆಮೇಲೆ ಅಂಗಡಿಯವ್ರು ಏನು ಮಾಡ್ತಾರೆ, ಈ ಹೊರಗಡೆ ಫುಟ್ಪಾತ್ ಮೇಲೆ ಹಾಕಿರ್ತಾರೆ, ಅವರಿಗೆ ಅಂಗಡಿಯಿಂದ ಕಲೆಕ್ಷನ್ ಕೊಡೋದು ಬಾಡಿಗೆ, ಅದಕ್ಕೂ ಕೂಡ ಬಾಡಿಗೆ. ಆಮೇಲೆ ಆಮೇಲೆ ಎಷ್ಟೋ ಜನ ಇಲ್ಲಿ ಮಾಲೀಕರು ಇಲ್ಲವೇ ಇಲ್ಲ. ಏನು ಅಂಗಡಿ ತಗೊಂಡಿರ್ತಾರಲ್ಲ ನಡ್ಸೋಕ್ಕೆ, ಆ ಅಂಗಡಿ ಮಾಲೀಕರೇ ಇಲ್ಲ, ಆ ಅಂಗಡಿ ಓನರ್ಗಳೇ ಇಲ್ಲ, ಎಲ್ಲ ಬಾಡಿಗೆ ಕೊಟ್ಟವ್ರೆ. ಲಕ್ಷಾಂತರ ರೂಪಾಯಿ ಬಾಡಿಗೆ ಕೊಟ್ಬಿಟ್ಟು ತಿರುಕೆ ಸೋಕಿ ಮಾಡ್ತಾ ಇದ್ದಾರೆ. ಆಮೇಲೆ ಸರ್ಕಾರಿ ಕೆಲಸದಲ್ಲಿ ಇದ್ರೂ ಕೂಡ ಇವತ್ತು ನಾನು ಹಿಂದುಳಿದೀನಿ ಮುಂದುಳಿದೀನಿ ಅಂತ ಹೇಳ್ಬಿಟ್ಟು ಆ ಜಾತಿ ಲೆಕ್ಕಾಚಾರದಲ್ಲೂ ಕೂಡ ಇಲ್ಲಿ ಮಳಿಗೆ ತಗೊಂಡವ್ರೆ. ಅವ್ರು ನೋಡಿದ್ರೆ ಗೌರ್ಮೆಂಟ್ ಆಫೀಸರ್ಗಳು ಇವತ್ತು ಬಾಡಿಗೆ ಕೊಟ್ಟವ್ರೆ. ಒಂದೊಂದು ಅಂಗಡಿಗೆ ಏನಿಲ್ಲ ಅಂದ್ರೂ ಒಂದು ಲಕ್ಷ ಒಂದು ಲಕ್ಷ ಹತ್ತು ಸಾವಿರ, ಇಲ್ಲ ದಿನ ಮೂರು ಸಾವಿರ ಎರಡು ಸಾವಿರ ಈ ರೀತಿ ಬಾಡಿಗೆ ಕೊಟ್ಟಿದ್ದಾರೆ. ಅಲ್ಲಿ ಭಾಳ ದುರುಪಯೋಗ ಆಗ್ತಾ ಇದೆ. ಎಷ್ಟೋ ಜನ ಅಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದ್ದಾರೆ. ಅವರು ದೊಡ್ಡ ದೊಡ್ಡ ಶ್ರೀಮಂತರು ಕೂಡ ಆಗಿದ್ದಾರೆ. ಇದನ್ನ ಅಂಗಡಿನ ನಾವು ನಡ್ಸೋಕ್ಕೆ ಕೊಟ್ಟಿರ್ತಾರೆ, ಆದರೆ ಮಾರಕ್ಕೆ ಯಾವನಿಗೂ ಅಧಿಕಾರ ಇಲ್ಲ. ಆದರೂ ಕೂಡ ಕೆಲವು ಅಂಗಡಿಗಳನ್ನು ಬೇರೆಯವ್ರಿಗೆ ಮಾರಿದ್ದಾರೆ. ಯಾರು ಸರ್ಕಾರ ಕೇಳಿ ಮಾರಿದ್ದಾರೆ ಇವರು. ಇಲ್ಲಿ ಯಾರು ಹೇಳೋರು ಕೇಳೋರು ಇಲ್ಲ. ಅವ್ರು ಹೆಂಗೆ ಇಷ್ಟ ಬರ್ತಂಗೆ ಮಾಡ್ಕೊಂತಿದಾರೆ. ಇದಕ್ಕೆ ಯಾರು ಕಡಿವಾಣ ಹಾಕೋರ ಇಲ್ಲ, ಹೇಳೋರು ಕೇಳೋರು ಇಲ್ಲ. ಶಾಸಕರು ಇರೋದು ವೇಸ್ಟು, ಸಂಸದರು ಇರೋದು ವೇಸ್ಟು. ಯಾವುದೇ ಸರ್ಕಾರ ಬಂದರೂ ಅಷ್ಟೇ. ಏನಪ್ಪ ಅಂದರೆ ಬರೀ ಎಲ್ಲರಿಗೂ ಆ ದೊಡ್ಡ ಆ ದೊಡ್ಡ ದೊಡ್ಡಪ್ಪ ಅಂದರು ನಮ್ಮಪ್ಪ ಅಂತ ಹೇಳ್ಬಿಟ್ಟು ಇವ್ರು ಏನಾರು ನಾಳೆ ಸತ್ತೋದಾಗೆ ಅವ್ರ ಎದೆ ಮೇಲೆ ದುಡ್ಡು ಹಾಕೊಂಡು ಹೋಗ್ತೀನಿ ಅನ್ನೋ ಥರ ಬರೀ ಎಲ್ಲದಕ್ಕೂ ದುಡ್ಡು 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 ಅಂತ ಸಾಯ್ತವೆ. ಏನು ಮಾಡೋದು? ನಮ್ಮ ಜನ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಅನುಭವಿಸ್ರಿ, ಏನು ಮಾಡೋಕ್ಕಾಗಲ್ಲ.
ನೋಡಿ ಸ್ನೇಹಿತರ, ನೋಡಿದ್ರಲ್ಲ, ಇಂಥ ವಿಚಾರಗಳು ಬೇಗ ಜನರಿಗೆ ತಲುಪುವುದಿಲ್ಲ. ತಲುಪದಂಗೆ ಮಾಡೋ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿ ಬಿ ಬಿ ಎಂ ಪಿ ಕಚೇರಿಗೇ ಬೆಂಕಿ ಯಾಕೆ ಬಿತ್ತು, ಬಿ ಬಿ ಎಂ ಪಿಗೇ ಯಾಕೆ ಬೀಳಬೇಕಾಗಿತ್ತದು, ಅಲ್ಲೇ ಕರೆಂಟ್ ಯಾಕೆ ಸರ್ ಶಾರ್ಟ್ ಯಾಕೆ ತಗೋಬೇಕಾಗಿತ್ತು? ಇಲ್ಲಿ ಎಷ್ಟೋ ಜನ ಅಲ್ಲಿ ಬಟ್ಟೆ ಅಂಗಡಿಗಳಿದ್ದಾವೆ, ಚಪ್ಪಲಿ ಅಂಗಡಿಗಳಿದ್ದಾವೆ. ಇಲ್ಲಿ ಒಂದು ನಾಲ್ಕು ಲೈಟ್ ಹಾಕೋಕ್ಕೆ ಪರ್ಮಿಷನ್ ತಗೊಂಡಿರ್ತಾರೆ. ಸುಮಾರು ಒಂದು ನಲ್ವತ್ತರಿಂದ ಐವತ್ತು ಲೈಟ್ ಹಾಕ್ತಿರ್ತಾರೆ ಕರೆಂಟ್ಗಳು. ಇಷ್ಟು ವಯರ್ ಇದ್ದರೂ ಕೂಡ ಈ ಬಟ್ಟೆ ಅಂಗಡಿಗಳಿಗೆ, ಬೆ ಚಪ್ಪಲಿ ಅಂಗಡಿಗಳಿಗೆ ಬೆಂಕಿ ಎತ್ತದೇ ಇರೋದು ಮೇಲೆ ಬಿ ಬಿ ಎಂ ಪಿ ಆಫೀಸಿಗೆ ಹೋಗಿ ಬೆಂಕಿ ಎತ್ತಿದೆ. ಆಮೇಲೆ ಇಲ್ಲಿ ಬಟ್ಟೆ ಅಂಗಡಿಯಲ್ಲಿ ಎಷ್ಟೋ ಜನ ಯಾರೂ ಸ್ವಂತ ಮಾಲೀಕರಿಲ್ಲ, ಎಲ್ಲರೂ ಬಾಡಿಗೆ ಕೊಟ್ಟು ಆರಾಮಾಗಿ ಅವರು ಮೋಜು ಮಸ್ತಿ ಮಾಡ್ಕೊಂಡು ತಿರುಗಾಡ್ತಾ ಇದ್ದಾರೆ. ಇದು ನಮ್ಮ ಕನ್ನಡಿಗರ ದುರ್ದೈವ ಒಂದು. ಇವತ್ತು ಆ ಆ ಇಂಪ್ಲುಯೆನ್ಸು, ಈ ಇಂಪ್ಲುಯೆನ್ಸು, ಅವ್ರ ಇಂಪ್ಲುಯೆನ್ಸು, ಇವ್ರ ಇಂಪ್ಲುಯೆನ್ಸು ತಗೊಂಬಿಟ್ಟು ಅಲ್ಲೇನು ಮಾಡ್ತಾರೆ, ಒಂದು ಕಾಂಪ್ಲೆಕ್ಸ್ ಶಾಪ್ ತಗೊಂಬಿಡ್ತಾರೆ. ಅದನ್ನು ನಡ್ಸೋಕ್ಕಾಗ್ದೇ ಏನು ಮಾಡ್ತಾರೆ, ಬಾಡಿಗೆ ಕೊಟ್ಬಿಡ್ತಾರೆ. ಇಲ್ಲ ಕೆಲವರು ಸೇಲ ಮಾಡಿಬಿಡ್ತಾರೆ. ಕೋಟಿ ಕೋಟಿ ಗಟ್ಟಲೆ ಸೇಲ್ ಮಾಡ್ತಾಯಿದ್ದಾರೆ ಒಂದೊಂದು ಅಂಗಡಿ. ಯಾರು ಅಧಿಕಾರ ಕೊಟ್ಟಿರೋದು ಸೇಲ್ ಮಾಡೋಕ್ಕೆ? ಇದಕ್ಕೆ ಪರ್ಮಿಷನ್ ಕೊಟ್ಟಿರೋರು ಯಾರು? ಅನುಮತಿ ಕೊಟ್ಟಿರೋರು ಯಾರು ಇದನ್ನು ಸೇಲ್ ಮಾಡೋಕ್ಕೆ? ಇಷ್ಟು ಸೇಲ್ ಮಾಡಿದ್ದಾರೆ, ಎಷ್ಟೋ ಕೋಟಿಗಟ್ಟಲೆ ಸೇಲ್ ಮಾಡಿದ್ದಾರೆ. ಇವತ್ತು ಅಲ್ಲಿ ಮಾಲೀಕರೇ ಇಲ್ಲ, ಮಾಲೀಕ ಯಾರು ಅನ್ನೋದೇ ಗೊತ್ತಿಲ್ಲ. ಈ ಮಟ್ಟಕ್ಕೆ ಜಯನಗರ ಕಾಂಪ್ಲೆಕ್ಸ್ ಒಂದು ಅನಾಧಿಕೃತವಾಗಿ ನಡೀತಾ ಇದೆ. ಇಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ಆಮೇಲೆ ಅದು ಒಂದು ಜಯನಗರ ಅಸೋಸಿಯೇಷನ್ ಅಂತಿದೆ, ಅದಕ್ಕಂತೂ ಏನೇನಕ್ಕೂ ಪ್ರಯೋಜನ ಇಲ್ಲ. ಅವೆಲ್ಲ ಓಲ್ಡ್ ಎಕ್ಸ್ಪೈರಿ ಡೇಟ್ ಆಗಿರ್ತಕ್ಕಂಥ ನಾಯಕರು ಅದರಲ್ಲಿ ಇದ್ದಾರೆ. ಅವ್ರು ಏನು ಮಾಡೋಕ್ಕಾಗಲ್ಲ, ಅವ್ರ ಕೈಲಿ ಏನೂ ಮಾಡೋಕ್ಕಾಗ್ತಾಯಿಲ್ಲ. ನೆಟ್ಟಿಗೆ ಒಂದು ಬಾತ್ರೂಮ್ ಕೂಡ ಇಲ್ಲ, ಈ ರೀತಿ ಇದೆ. ಅಲ್ಲಿ ಅಂಗಡಿಯವ್ರದ್ದು ಭಾಳ ತಪ್ಪಿದೆ. ಲಕ್ಷ ಲಕ್ಷ ತಿಂಗಳಿಗೆ ಬಾಡಿಗೆ ಎಣಿಸ್ಕೊಂತಿದ್ದಾರೆ ಅಂಗಡಿ ಮಾಲೀಕರು. ಇವತ್ತು ಯಾರಿಗೋ ಬಾಡಿಗೆ ಕೊಟ್ಟು ಎಲ್ಲೋ ಜೀವನ ಮಾಡ್ತಾಯಿದ್ದಾರೆ, ಆರಾಮ ತಿರಿಕೆ ಸೋಕಿ ಮಾಡ್ಕೊಂಡು. ಇವತ್ತು ಇದನ್ನು ಈ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಆ ಕಾಂಪ್ಲೆಕ್ಸಲ್ಲಿದ್ದಾರೆ. ಅವ್ರನ್ನ ಖಾಲಿ ಮಾಡಿಸಿ ಬೇರೆಯವ್ರಿಗೆ ಬೇರೆಯವ್ರಿಗೆ ಕೊಟ್ಟರು ಕೂಡ ಅದೇ ಕಥೆನೇ, ಇಂಪ್ಲುಯೆನ್ಸಿಂದನೇ ಕೊಡೋದು, ಬಡವರಿಗಂತೂ ಹುಡುಕ್ಬಿಟ್ಟು ಕೊಡಲ್ಲ. ಇವತ್ತು ಅಂಗಡಿಯವ್ರು ಏನು ಮಾಡ್ತಾರೆ, ಕರೆಂಟ್ನ ಫುಟ್ಪಾತ್ನವರಿಗೆ ಬಾಡಿಗೆ ಕೊಡ್ತಾರೆ, ಕರೆಂಟು ಕೂಡ ಬಾಡಿಗೆ ಕೊಡ್ತಾರೆ. ಒಂದು ಲೈಟ್ಗೆ ಒಂದು ದಿವಸಕ್ಕೆ ನೂರು ಇನ್ನೂರು ಈ ರೀತಿ ಬಾಡಿಗೆ ಕೊಡ್ತಾರೆ. ಇದನ್ನೆಲ್ಲ ತಪ್ಪಿಸ್ಬೇಕು ಅಂತಂದು ಹೇಳಿ ನಾನು ಈ ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀನಿ. ಬಿ ಬಿ ಎಂ ಪಿ ಅವರಲ್ಲಿ ಇರೋದೇ ವೇಸ್ಟು. ಯಾಕಂದ್ರೆ ಅವರಿಗೆ ದುಡ್ಡು ಕೊಟ್ಟರೆ ಆ ಕಾಂಪ್ಲೆಕ್ಸ್ನ ಬೇಕಾದ್ರೆ ಯಾರಿಗಾರು ಮಾರ್ಕೊಂಡು ಹೋಗ್ಬಿಡ್ತಾರೆ ಬಿ ಬಿ ಎಂ ಪಿ ಅವರು. ಆ ಮಟ್ಟಕ್ಕೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮಸ್ಕಾರ. ನಾವು ಬರೀ ಬಿಗ್ ಬಾಸ್ ಕಾರ್ಯಕ್ರಮದಲ್ಲೇ ಮುಳುಗೋಗ್ಬಿಟ್ಟಿದ್ದೀವಿ. ದಯವಿಟ್ಟು ಇಂಥವನು ನೋಡಿ ಅಂತಂದು ಹೇಳಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.